ನಮಸ್ತೆ, ಮಾಲಾಯನ ಚಾನೆಲ್ಗೆ ಸ್ವಾಗತ. ಚಾರಣಗಳಲ್ಲಿ ಹಲವಾರು ವಿಧಗಳಿರುತ್ತವೆ. ಹಿಮಾಲಯದ ಪರ್ವತಗಳನ್ನು ಏರುವುದು ಒಂದು ವಿಧವಾದರೆ, ರಾಜಸ್ಥಾನದ ಮರುಭೂಮಿ, ಹಾಗೆ ಒರಿಸ್ಸಾದ ಕಡಲ ತೀರ, ಮೇಘಾಲಯದ ಕಾಡುಗಳು, ಹೀಗೆ ವೈವಿಧ್ಯಮಯವಾದ ಭಾರತದ ಪ್ರಕೃತಿ ಸೌಂದರ್ಯವನ್ನು ಸವಿಯಲು ಚಾರಣವು ನಮಗೆ ತೋರಿಸುವ ದಾರಿಗಳು ಹಲವಾರು. ಈ ಬಾರಿ ಮಾನ್ಸೂನ್ ತಿಂಗಳಲ್ಲಿ ಗೋವಾ ಯೂತ್ ಹಾಸ್ಟೆಲ್ ಅಸೋಸಿಯೇಷನ್ನವರು ಏರ್ಪಡಿಸಿದಂತಹ ಜಲಪಾತ ವೀಕ್ಷಣೆಯನ್ನು ಒಳಗೊಂಡ ಚಾರಣದಲ್ಲಿ ನಾವು ಭಾಗಿಯಾಗಿದ್ದು. ಈ ಚಾರಣವು 2 ವರ್ಷದ ಮೊದಲೇ ಆಯೋಜನೆಯಾಗಿತ್ತು. ಆದರೆ ಕೊರೋನಾದಿಂದಾಗಿ ನೆರವೇರಲಿಲ್ಲ. ಹಾಗಾಗಿ ಈ ವರ್ಷದ ಅಂದರೆ ಜುಲೈ 22ರಿಂದ 26ರವರೆಗಿನ ಅವಧಿಯಲ್ಲಿ ಕಾರ್ಯಕ್ರಮವನ್ನು ರೀಶೆಡ್ಯೂಲ್ ಮಾಡಿದ್ದರು. ಹಾಗಾಗಿ ಮೈಸೂರಿನಿಂದ ಯೂತ್ ಹಾಸ್ಟೆಲ್ ಅಸೋಸಿಯೇಷನ್ ಘಟಕದ ಸದಸ್ಯರಾದ ನಾವು ಒಟ್ಟು 9 ಮಂದಿ ಅರಸೀಕೆರೆಯ ಮೂಲಕವಾಗಿ ವಾಸ್ಕೋಗೆ ಹೋಗುವಂತಹ ಟ್ರೈನನ್ನು ಬುಕ್ ಮಾಡಿಕೊಂಡು ಜುಲೈ 22ರಂದು ಬೆಳಿಗ್ಗೆ ವಾಸ್ಕೋಗೆ ತಲುಪಿದೆವು. ಅಲ್ಲಿಂದ ನಮ್ಮ ಯೂತ್ ಹಾಸ್ಟೆಲ್ನ ಬೇಸ್ ಕ್ಯಾಂಪಿಗೆ ಅಂದಾಜು ಮುಕ್ಕಾಲು ಗಂಟೆಯ ರಸ್ತೆ ದಾರಿ ಇದೆ. ನಮಗೆ ಟ್ರೈನಲ್ಲಿ ಪರಿಚಿತರಾದ ಒಬ್ಬರು ಸಹ ಪ್ರಯಾಣಿಕರು ತಮ್ಮ ಪರಿಚಯದ ಡ್ರೈವರ್ ನಂಬರ್ ಕೊಟ್ಟಿದ್ದರು. ಬೆಳಗ್ಗೆ ಬೇಸ್ ಕ್ಯಾಂಪ್ ತಲುಪಿದ ಕಾರಣ ನಮಗೆ ಮಧ್ಯಾಹ್ನ 2 ಗಂಟೆವರೆಗೂ ಫ್ರೀ ಟೈಮ್ ಇತ್ತು. ಹಾಗಾಗಿ ಲಗೇಜನ್ನು ಹಾಸ್ಟೆಲಲ್ಲಿ ಇರಿಸಿ ಸ್ನಾನ ಇತ್ಯಾದಿ ಪೂರೈಸಿ ಹೊರಗಡೆ ತಿಂಡಿ ಏನಾದರೂ ಸಿಗುತ್ತಾ ಅಂತ ರೋಡಲ್ಲಿ ವಾಕಿಂಗ್ ಮಾಡ್ತಾ ಹೋದ್ವಿ. ಇನ್ನೂ 9 ಗಂಟೆ ಆದರೂ ಬಹುಶಃ ನಾವಿದ್ದ ಏರಿಯಾದಲ್ಲಿನ ಅಲ್ಲಿ ಹೋಟೆಲ್ಗಳಲ್ಲಿ ಯಾವುದು ತೆರೆದಿರಲಿಲ್ಲ. ಆಮೇಲೆ ಒಂದು ಕಡೆ ಪಾವ್ ಬಜಿ, ಸಮೋಸ ಇತ್ಯಾದಿ ಚಾಟ್ಸ್ ಸಿಕ್ತು. ಸೊ ಬೆಳಗ್ಗೆನೆ ಅದನ್ನೇ ತಿಂದ್ವಿ, ರುಚಿಯಾಗೂ ಇತ್ತು. ಹಾಗೆ ಚಹಾ ಕುಡಿದು ಇನ್ನೂ ಸ್ವಲ್ಪ ಟೈಮ್ ಪಾಸ್ ಮಾಡೋಣ ಅಂತ ಅಲ್ಲಿ ಪಕ್ಕದಲ್ಲಿ ಬೋರ್ಗರೆಯುತ್ತಿರುವ ಸಮುದ್ರದ ಸೌಂದರ್ಯವನ್ನು ನೋಡುತ್ತಾ ಮಿರಾಮಿರ್ ಬೀಚಿಗೆ ಹೋದ್ವಿ. ಅಲ್ಲಿ ಸಮುದ್ರದ ಅಲೆಗಳೊಂದಿಗೆ ಸ್ವಲ್ಪ ಆಟ ಆಡ್ತಾ ಸಮಯ ಕಳೆದ್ವಿ. ಆಮೇಲೆ ಹಾಸ್ಟೆಲ್ಗೆ ಬಂದು ಆಮೇಲೆ ಪುನಃ ಊಟಕ್ಕೋಸ್ಕರ ಇನ್ನೊಂದು ಕಡೆ ಶೀತಲ್ ರೆಸ್ಟೋರೆಂಟ್ ಅನ್ನೋ ಕಡೆ ಹೋಗಿ ಊಟ ಮಾಡಿ ಪುನಃ ಹಾಸ್ಟೆಲ್ಗೆ ಬಂದೆವು. ಅಲ್ಲಿ ಅಷ್ಟರಲ್ಲಿ ಬೇರೆ ಕಡೆಯಿಂದ ಬರಬೇಕಾಗಿದ್ದ ಸಹಚಾರಣಿಗರೆಲ್ಲ ಬಂದಿದ್ದರು. ಮಧ್ಯಾಹ್ನ 2 ಗಂಟೆ ಅಂದಾಜಿಗೆ ನಾವು ಊಟ ಮುಗಿಸಿಕೊಂಡು ಬೇಸ್ ಕ್ಯಾಂಪಿಗೆ ಬಂದಾಗ ಅಲ್ಲಿ ಆಗಲೇ 60ಕ್ಕೂ ಹೆಚ್ಚು ಜನ ಬಂದು ಸೇರಿದ್ದರು. ದೇಶದ ವಿವಿಧ ರಾಜ್ಯಗಳಿಂದ ಬಂದಂತಹ ಜನರು ವಿವಿಧ ಭಾಷೆಯಲ್ಲಿ ಮಾತಾಡ್ತಾ ಇದ್ದರು. ಹಾಗೆ ಅಲ್ಲಿ ಹಲವಾರು ಮಂದಿ ಕನ್ನಡದವರು ನಮಗೆ ಸಿಕ್ಕಿದ್ರು. ಮತ್ತು ಅಲ್ಲಿ ರಿಜಿಸ್ಟ್ರೇಷನ್ ಎಲ್ಲ ಆದ ಮೇಲೆ ನಮ್ಮನ್ನು ಬಸ್ಸುಗಳಲ್ಲಿ ನಮ್ಮ ಚಾರಣ ಆರಂಭವಾಗುವಂತಹ ಕ್ಯಾಂಪು ಥಾನೆ ಎಂಬಲ್ಲಿರುವಂತಹ ಸತ್ತಾರಿ ಎಂಬ ಹಾಸ್ಟೆಲ್ಗೆ ನಮ್ಮನ್ನು ಬಸ್ಸಲ್ಲಿ ಕರ್ಕೊಂಡೋದರು. ಮಿರಾಮರ್ನಲ್ಲಿರುವ ಟ್ರಾನ್ಸಿಷನ್ ಕ್ಯಾಂಪಿನಿಂದ ಅಂದಾಜು 2 ಗಂಟೆ ಪ್ರಯಾಣಿಸಿ ಸತ್ತಾರಿ ಎಂಬಲ್ಲಿರುವ ಯೂತ್ ಹಾಸ್ಟೆಲ್ ಅಸೋಸಿಯೇಷನ್ನ ಬೇಸ್ ಕ್ಯಾಂಪಿಗೆ ತಲುಪುವಾಗ ಸಂಜೆ 4:30 ಗಂಟೆ ಆಗಿತ್ತು. ಅಲ್ಲಿ ನಮ್ಮನ್ನು ಬರಮಾಡಿಕೊಂಡು ಎಲ್ಲರಿಗೂ ಬಿಸಿ ಬಿಸಿಯಾದ ಚಹಾ ಮತ್ತು ಈರುಳ್ಳಿ ಪಕೋಡ ಕೊಟ್ಟು ಉಪಚರಿಸಿದರು. ಹಾಗೆ ನಮಗೆ ವಾಸ್ತವ್ಯದ ಬಗ್ಗೆ, ಹಾಸ್ಟೆಲಿನ ರೀತಿ ನೀತಿ ನಿಯಮಾವಳಿಗಳ ಬಗ್ಗೆ ಎಲ್ಲ ತಿಳಿಯಪಡಿಸಿದರು. ಎಲ್ರಿಗೂ ಹಾಸ್ಕೊಳ್ಳೋಕ್ಕೆ ಒಂದು ಜಮ್ಖಾನ ಹಾಗೂ ಊಟಕ್ಕಾಗಿ ಪ್ಲೇಟ್, ತಟ್ಟೆ, ಸ್ಪೂನ್ ಇತ್ಯಾದಿ ಕೊಟ್ಟರು. ಹಾಗೂ ಕ್ಯಾಂಪಿನಲ್ಲಿರುವಷ್ಟು ದಿನ ಅದರ ಜವಾಬ್ದಾರಿ ನಮ್ಮದಾಗಿತ್ತು. ಹಾಗೆ ಎಲ್ರಿಗೂ ಉಳ್ಕೊಳ್ಳೋಕ್ಕೆ ಜಾಗ ಎಲ್ಲ ವ್ಯವಸ್ಥೆ ಎಲ್ಲ ತೋರಿಸಿದರು. ಆಮೇಲೆ ರಾತ್ರಿ ಊಟಕ್ಕೆ ಸೊಗಸಾದ ವಡಾಪಾವ್, ಪನೀರ್, ಮಟರ್ ಇತ್ಯಾದಿ, ಪಲಾವ್ ಇತ್ಯಾದಿ goa ಶೈಲಿಯ ಅಡುಗೆ ಚೆನ್ನಾಗಿತ್ತು. ರಾತ್ರಿ ಊಟದ ನಂತರ YHAI Goa ಘಟಕದ ಸ್ವಯಂ ಸೇವಕರು ನಾಳೆ ನಡೆಯಲಿರುವ ಚಾರಣ ಕಾರ್ಯಕ್ರಮದ ಬಗ್ಗೆ ವಿವರಗಳು ಹಾಗೂ ಹಾಸ್ಟೆಲಿನ ನಿಯಮಾವಳಿಗಳ ಬಗ್ಗೆ ಓರಿಯೆಂಟೇಷನ್ ಪ್ರೋಗ್ರಾಮನ್ನು ನಡೆಸಿಕೊಟ್ಟರು. ಅನಂತರ ನಾವೆಲ್ಲರೂ ನಮ್ಮ ನಮ್ಮ ಡಾರ್ಮಿಟರಿಗಳಿಗೆ ತೆರಳಿ ವಿಶ್ರಮಿಸಿದೆವು. ಚಾರಣದ ಮುಂದುವರಿದ ಭಾಗಕ್ಕಾಗಿ ವಿಡಿಯೋವನ್ನು ನಿರೀಕ್ಷಿಸಿ. ಧನ್ಯವಾದಗಳು. ನಾನು ಹೇಮಮಾಲಾ, ಮೈಸೂರು.